ಅಂದ್ರೆ ಅಂದ್ರೆ
ನಮ್ಮ ಕರಿ ವರ್ಷದ ತಿರುಗಾಟ ಆರಂಭ ಮುಲ್ಪರ್ದೆ ಅಪ್ಪನ ಕ್ಷೇತ್ರದ ಒಪ್ಪಿಗೆಯನ್ನು ಪಡೆದು ಗೊತ್ತ. ಎಲ್ಲ ತಿರುಗಾಟದ ಹೊರತುಗು ಅಭಿಮಾನಿ ಕಲಾ ಅಭಿಮಾನಿನ ಮನಸ್ಸನ್ನು ಗೆಲ್ತದ, ಅಂಚನೆ ಸೇವಾರ್ಥಿಯರು ಅಕ್ಕಲ ಮನಸ್ಸು ಗೆಲ್ತದ. ಅಪ್ಪನ ಪೂರ್ಣ ಸಾನ್ನಿಧ್ಯ ಅಲ್ಪ ಅಪ್ಪನ ತೆರೆಯುವ ರೀತಿಗೆ ಎಂಕಲ್ನ ಶಕ್ತಿ ಮೀರಿದ ಎಂಕಲ ಪ್ರಯತ್ನ ಕಲಾವಿದರಾದ ಮಾಡ್ತದ. ಮೇಳದ ಒವ್ವೇ ಒಂಜಿ ವ್ಯವಸ್ಥೆ ದಾಲ ಲೋಪದೋಷ ಪೊರ್ಲುದ ತಿರುಗಾಟ ಆತನ ಪನ್ಪುನ ಸಂತೋಷ ನಂಗೆ. ಆಂಡ ಒಂಜಿ ಎಲ್ಲಿಯ ಬೇಜಾರದ ಪಂಡ ನಮ್ಮ ಎಣ್ಣೆ ಲೆಕ್ಕನ್ನ ಆಟ ತಿಕ್ಕನ್ನ ಪೋಡು ಪರಿಸ್ಥಿತಿ ಅಂಚ ಮಾತ ಇತ್ತಿನದಾನ.
ಚಿಕ್ಕಂದೆ
ಆಂಡಲ ಅಪ್ಪೆ ಪೂರ್ಣ ಅನುಗ್ರಹ ಮಲ್ತದೆ. ಮೇಳಡು ಒಂಜಿ ಚೂರ್ಲ ಒಂಜಿ ಲವಲೇಶ ಲೋಪಲ ಇಜ್ಜಂದಕ್ಕ ಕಲಾವಿದರು ಪೊರ್ಲು ತಿರುಗಾಟ ಮಲ್ಪದು ಇಲ್ಲಿ ಸನ್ನಿಧಾನ ಲೆತ್ತೊಂದು ಗೆಜ್ಜೆ ಬಿಚ್ಚವನ ನಮ್ಮ ಸಂಪ್ರದಾಯ ಪರಂಪರೆ ಪ್ರಕಾರ ಇಲ್ಲಿ ಪತ್ತರಾಜ್ಯದಲ್ಲಿ ಗೆಜ್ಜೆ ಬಿಚ್ಚವಣೆ.
ಲೋಪದ
ಈ ಮುಹೂರ್ತದ ಸುಮುಹೂರ್ತ ಮಲ್ತದ ಅಪ್ಪೆ ನನಾತಿ ಕಾತದ ಈ ಮೇಳಗುಲಾರನ ರಕ್ಷೆಬೋಡು ಆರೆ ನಂಬುನಂಚಿನ ಸಂಸಾರ ಈ ಕಲಾವಿದರು ಅಕಲೆಲ್ಲ ಪೂರ್ಣ ಪ್ರಮಾಣದ ಆಶೀರ್ವಾದ ಮಲ್ತದೆ, ಅನುಗ್ರಹ ಮಲ್ಪಡು ಮಂಡದು ಮಾತ ಕಲಾವಿದರು ಇರ್ತದೆ, ಮೇಳದ ಯಜಮಾನದ ಕಲ್ಲು ಇರ್ತದೆ, ಸಿಬ್ಬಂದಿ ವರ್ಗದ ಮಾತ ಇರ್ತದೆ. ಪ್ರಾರ್ಥನೆ ಮಲ್ತದೆ ಕಾರಣವಿರದ ಮೂಲಕ ಬಿಡ ಪ್ರಾರ್ಥನೆ ಮಾಡಿ.
ಮಾಡಿ ನಮ್ಮ ಮಾನವೀಯರು ನಂಗೆ ಕೊಂಚ ತಿರುಗಿ ದೇವರು ಇರುತ್ತೈನೇ ವರ್ಷ ತಿರುಗಾಟಗೂ ಈ ಸನ್ನಿಧಾನಡು ಗೆಜ್ಜೆಗೊರ್ದು ಕ್ಯಾಂಪನ್ನು ಅಪ್ಪೆ ಕಡಪುಡ್ದೇರು. ಕಡಪುಡ್ದು ಊರಡಿ ನಮ್ಮ ಕುದುರೆ ಬುಡ್ತುಡು ದಿಗ್ವಿಜಯಡು ಮಲ್ತೊಂದು ಇನಿ ಬುಲಾಯಿ ಸೇರ್ನಂಚಿನ ಪೊರ್ತು ಪೊರ್ತು ಎಡ್ಡೆ ಪಡಿಕೆ ವಿಷಾಮೃತ ನಂಕದಾದ ತಿರಿಯಂದು ಅಂಚ ಇನಿಕ್ ವಾ ದಿನವಾರ ತೂವರೆಜ್ಜಿಂದು ಪತ್ತನಾಜಿಗೆ ಉಲಾಯ್ ಬರ್ಪಿನಿ ದೇವೆರ್ನ ಒಂಜಿ ಬಲಿಬುರ್ದಂಡಲ ಪತ್ತನೇ ಹೆಜ್ಜೆಗೆ ಉಲಾಯಿ ಆನಂದ ಡಬಕ್ಕ ಬರ್ಪಿ ದೀಪಾವಳಿ ಬರ್ಪಗಂದು ಅತ್ತೆ ಅಂಚಿನಲ್ಪ ಈನಿತ ದಿನಟು ನಮ್ಮ ಭಗವತ್ ಕ್ಷೇತ್ರ ಮಹಾತ್ಮ್ಯದ ಆಟದ ಶಿವಾತರ ಮೇಳನು ಈ ವರ್ಷದ ತಿರುಗಾಟಡು ನಮ್ಮ ಪಿದಾಡ್ದು ಹೋದು ದಿಗ್ವಿಜಯನ ಮಲ್ತದು. ನಮ್ಮ ಎನ್ನಿನಾತ ನೂತೆನ್ಪ ಆಟ ಆವಡುತ್ತುಂಡು ಆಂಡ ಆತ ಆಟ ಮಲ್ಪರೆಗಾಯಿ ಸುರು ಪಿದರ್ನ ಪೈನ ನಮ್ಮ ಬ್ರೇಕ್ ಬುರ್ದ ಅಂಚಾಪಿನ ಬರ್ಚಿ ಆಟ ನಾಲ್ಕು ದಿನ ದುಂಬು ಬೋದು ಪಿದಾರ್ದಲ್ಲ ಮಂದೆ ಐತಿ ಆತ ಬ್ರೇಕ್ ಕೊರ್ರೆ ಬಲ್ಲಿ ನಂಗೆ ತುವರೆ ಪೋನಾಗ ತಿಂಗಳು ಗಟ್ಟಲೆ ಬ್ರೇಕ್ ಎತ್ತು ಪಿದಾಡ್ನ ಆಟ ಅಂಚ ನಾನು ದುಂಬುಗಂಚ ಆವಂದೆ ಪೊರ್ಲುಡು ಈ ಸೇವೆ ಕ ಮಲ್ಪವನಗಲೆಗಿಲ ಕಲಾಭಿ ಕಲಾ ಸೇವಕರಿಗಿಲ ಕಲಾಭಿಮಾನಿಗಳಿಗಿಲ ಮಲ್ಪವನ ಯಜಮಾನ ಸ್ಥಿತಿಡ್ಲಾವಟ್ ಹಿಮ್ಮೇಳ ಮುಮ್ಮಾಳ ತಿನಗಲೆಗಿಲ ಆವಡು ದಾಲಂಜಿ ಲೋಪ ಕುಂದಗತ ಬರಂದೆ ದೇವರು ಕಾಪಾಡು ಕಾಪಾಡ್ದೇರು ಪಂಡದು ನಮ್ಮತ್ತೆ ಸಂತೋಷದ ಪಾತೆರನೆ ದೇವರನೇ ಸನ್ನಿಧಾನ ಪನ್ನಡಾಪುಂಡು. ಆಪಂಡ ಈನೆ ನಾಲ್ಕು ಊರು ಕ ಲೆಪ್ಪಯರು ಸೇವರ ಪಡ ಗೊಬ್ಬನಗುಲೇರು ವರ್ಷ ಪ್ರತಿ ಗೊಬ್ಬನಗುಲು ಉಪ್ಪೇರು ರಡ್ನೇ ದಾನ ಬಂಡ ಆಗಲ ಭಕ್ತಿಪುರ ಪರಕೆ ರೂಪ ಸೇವೆ ಗೊಬ್ಬನಗುಲು ಉಪ್ಪೇರು ಆಗಲೇ ಮಾತೆರೆಗಳ ಯಶಸ್ವಿದ ಪದನು ಅಗಲೆ ಕೊರಡು ತುಂಬಗಲೆ ಸೇವೆಗೆ ಈ ಮೇಳಗು ಪ್ರೋತ್ಸಾಹ ಕೊರ್ಪಿನಂಚಿನ ಶಕ್ತಿ ಸದ್ಬುದ್ಧಿ ಶಕ್ತಿ ಅಪ್ಪೆ ಭಗವತಿ ಕೊರಡು ಒಂದು ನಮ್ಮ ಪ್ರಾರ್ಥನೆ.